ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನವರಾತ್ರಿಯ ಎರಡನೆಯ ದಿನ ಶುಕ್ರವಾರ. ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು, ಹೊಸಲು ಪೂಜೆ ಮಾಡಿಕೊಂಡೆ. ಅದೇ ರೀತಿ ಮನೇಲಿರೋ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಶುಕ್ರವಾರನ ಎರಡನೇ ದಿನದಂದು ದೇವಿ ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡ್ತಾರೆ. ಈ ಅಮ್ಮನಿಗೆ ಹಸಿರು ಬಣ್ಣವನ್ನು ಸಂಕೇತವಾಗಿ ನೀಡಿದ್ದಾರೆ. ಈ ಅಮ್ಮ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ತರ್ತಾಳಂತ ನಂಬಿಕೆ. ಅದೇ ರೀತಿ ಬೆಳಗ್ಗೆ ತಿಂಡಿ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ತಿಂದೆ. ಆಮೇಲೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾ ಇದ್ದೆ. ನಾನು ನೈವೇದ್ಯಕ್ಕೆ ಅಂತ ತೆಂಗಿನಕಾಯಿಂದ ಸ್ವೀಟ್ ಮಾಡಿದ್ದೆ. ನಾನೇ ಓನಾಗಿ ಕ್ರಿಯೇಟ್ ಮಾಡಿರೋ ಸ್ವೀಟ್ ಇದು. ಸೊ ಮೊದಲನೇ ಸಾರಿಗೆ ರಿಸಲ್ಟ್ ಮಾತ್ರ 100ಕ್ಕೆ 100 ಬಂತು. ನೀವು ಮಾಡ್ಕೋಬಹುದು. ನನ್ನ ಚಾನಲಲ್ಲಿ ನಾನು ಲಿಂಕ್ ಮಾಡಿದ್ದೀನಿ, ಹೋಗಿ ನೋಡಿ ಮಾಡ್ಕೊಳ್ಳಿ. ನಾನಿಲ್ಲಿ ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ ಸ್ವಲ್ಪ ನೀರು ಹಾಕಿ. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಶಾವಿಗೆ ಮತ್ತು ಶುಗರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಗೋಡಂಬಿ, ಬಾದಾಮಿನ ತುಪ್ಪದಲ್ಲಿ ಹುರಿದಿದ್ದೆ. ಹುರಿದು ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಮಾಡಾದಮೇಲೆ ಒಂದೆರಡು ನಿಮಿಷ ಅದನ್ನ ಬೇಯಿಸ್ಕೊಂಡೆ ನೋಡಿ ಈ ರೀತಿಯಾಗಿ. ಆಮೇಲೆ ಕೊಬ್ಬರಿನ ನುಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊಂಡಿರ್ತೀನಲ್ಲ, ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೋತೀನಿ. ನೀವು ಮೇಲಿನ ಭಾಗನ ತೆಗಿಬೋದು, ಬಟ್ ನಾನು ತೆಗ್ದಿರಲಿಲ್ಲ, ಹಾಗೆ ಹಾಕಿದ್ದೆ. ಆಮೇಲೆ ಕೊನೆಗೆ ಸ್ವಲ್ಪ ಹಾಲು ಹಾಕಿದೆ. ಹಾಲು ಹಾಕಿದ ಮೇಲಂತೂ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಅದೇ ರೀತಿಯಾಗಿ ನಾನು ನೈವೇದ್ಯಕ್ಕೆ ಅದನ್ನೇ ಎಡೆ ಇಕ್ಕಿದೆ, ಮೊಸರನ್ನ, ಆಮೇಲೆ ಸ್ವೀಟು. ಅಷ್ಟರಲ್ಲಿ ಮಧ್ಯಾಹ್ನ ಆಗೋಯಿತು. ನಾನು ಮಧ್ಯಾಹ್ನ ಊಟ ಮಾಡಿದೆ. ಸೊ ನನ್ನ ನವರಾತ್ರಿ ಎರಡನೇ ದಿನ ಹೀಗಿತ್ತು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.